ಧಾರವಾಡದ ಜಿಲ್ಲೆಯಲ್ಲಿ ಶತಮಾನಗಳಿಂದ ಸಾವಿರಾರು ಕೆರೆಗಳಿದ್ದವು. ಜನರಿಗೆ ಕುಡಿಯುವ ನೀರು ಒದಗಿಸಲೆಂದೇ ಹಲವು ಕೆರೆಗಳನ್ನು ನಿರ್ಮಿಸಲಾಗಿತ್ತು. ಅಂತಹ ಜೀವಜಲ ಒದಗಿಸಿದ ಕೆರೆಗಳಲ್ಲಿ ಇಂದು ಕೈ ಇಟ್ಟರೂ ರೋಗ ರುಜಿನಗಳು ಆವರಿಸಿಕೊಳ್ಳುವ ಸ್ಥಿತಿ ಇದೆ. ಏಕೆಂದರೆ ಒಳಚರಂಡಿ ನೀರು, ತ್ಯಾಜ್ಯಕ್ಕೆ ಕೆರೆಗಳೇ ತಾಣವಾಗಿವೆ. ಇದೆಲ್ಲದರ ಜೊತೆಗೆ ನೂರಾರು ಕೆರೆಗಳು ಒತ್ತುವರಿಯೂ ಆಗಿವೆ. ಕೆಲವು ಅಸ್ತಿತ್ವವನ್ನೇ ಕಳೆದುಕೊಂಡಿವೆ. ಅದರಲ್ಲೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿರುವ ಕೆರೆಗಳ ಸ್ಥಿತಿಯಂತೂ ಶೋಚನೀಯ. ಅಭಿವೃದ್ಧಿಗೆ ಹಳಿದ ಕೆರೆಗಳ ನಡುವೆ ಅಸ್ತಿತ್ವ ಉಳಿಸಿಕೊಳ್ಳಲು ಸಾಕಷ್ಟು ಕೆರೆಗಳು ತಿಣುಕಾಡುತ್ತಿವೆ. ನಮ್ ಕೆರಿ ಕತಿ ಮೂಲಕ ಕೆರೆಗಳ ವಾಸ್ತವ ಸ್ಥಿತಿಯನ್ನು ತೆರೆದಿಡುವ ಪ್ರಯತ್ನ ಇದು. ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಧಾರವಾಡ. ವಿದ್ಯಾಕಾಶಿ, ಪೇಡಾ ನಗರಿ, ಛೋಟಾ ಮುಂಬೈ, ವಾಣಿಜ್ಯ ನಗರಿ ಎಂದೆಲ್ಲ ಹೆಗ್ಗಳಿಕೆ ಹೊಂದುವ ಮೊದಲೇ ಸಾವಿರಾರು ಕೆರೆಗಳನ್ನು ಹೊಂದಿದ್ದ ಈ ಜಿಲ್ಲೆಗೆ ಕೆರೆಗಳ ನಾಡು ಎಂದೂ ಕರೆಯಲಾಗುತ್ತಿತ್ತು. ಜಿಲ್ಲೆಯಲ್ಲಿರುವ ಕೆರೆಗಳಿಗೆ ಶತಮಾನಗಳ ಇತಿಹಾಸವಿದೆ. ಜನರಿಗೆ ಕುಡಿಯುವ ನೀರು ಒದಗಿಸಲೆಂದೇ ರಾಜ ಮಹಾರಾಜರು, ಬ್ರಿಟಿಷ್ ಆಡಳಿತದ ಅಧಿಕಾರಿಗಳು ಕೆರೆಗಳನ್ನು ನಿರ್ಮಿಸಿದ್ದರು. ಆದರೆ ಅಂತಹ ಕೆರೆಗಳಲ್ಲಿರುವ ನೀರನ್ನು ಮುಟ್ಟಲೂ ಸಾಧ್ಯವಿಲ್ಲದಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಜೀವಕ್ಕೆ ಅಮೃತ ನೀಡುತ್ತಿದ್ದ ಜಲ ಬಟ್ಟಲುಗಳಿಗೆ ವಿಷ ಸೇರಿಸಲಾಗುತ್ತಿದೆ. ಒಳಚರಂಡಿ, ತ್ಯಾಜ್ಯ ಕೆರೆಯ ಮಾಲಿನ್ಯಕ್ಕೆ ಪ್ರಮುಖ ಕಾರಣವಾಗಿದ್ದರೆ ಒತ್ತುವರಿ ಕೆರೆಗಳ ವ್ಯಾಪ್ತಿಯನ್ನು ಕರಗಿಸುತ್ತಿದೆ. ಧಾರವಾಡ ಜಿಲ್ಲೆಯಲ್ಲಿ ಸಾವಿರಾರು ಕೆರೆಗಳಿದ್ದವು. ಅವಿಭಜಿತ ಜಿಲ್ಲೆಯಾಗಿದ್ದಾಗ ಮೂರು ಸಾವಿರಕ್ಕೂ ಅಧಿಕ ಕೆರೆಗಳನ್ನು ಹೊಂದಿತ್ತು. ಸತತ ಬರದ ವರ್ಷಗಳ ನಂತರದ ಸಂದರ್ಭದಲ್ಲಿ ಜನರಿಗೆ ಜೀವಜಲ ನೀಡಿದ್ದು ಇದೇ ಕೆರೆಗಳು. ಬರದಿಂದ ಹೊರಬಂದು ಬದುಕು ಕಟ್ಟಿಕೊಳ್ಳಲು ಆಶ್ರಯಿಸಿದ್ದು ಕೆರೆ ಕುಂಟೆಗಳನ್ನೇ. ಕೆರೆಗಳ ರಕ್ಷಣೆ ಹಾಗೂ ಹೊಸ ಕೆರೆಗಳ ನಿರ್ಮಾಣಕ್ಕೆ ರಾಜಮಹಾರಾಜರು ಆದ್ಯತೆ ಕೊಟ್ಟಿದ್ದರು. ಕೆಲಗೇರಿ, ಉಣಕಲ್ ಕೆರೆಗಳಿಂದ ನಳದ ಮೂಲಕ ಕುಡಿಯುವ ನೀರು ಸರಬರಾಜಾಗುತ್ತಿತ್ತು. ಜನಸಂಖ್ಯೆ ಹೆಚ್ಚಾದಂತೆ ನೀರಿನ ಬೇಡಿಕೆಯೂ ಹೆಚ್ಚಾಯಿತು. ಕೆರೆಗಳ ಬದಲು ಜಲಾಶಯ, ನದಿಯತ್ತ ಕುಡಿಯುವ ನೀರಿನ ಯೋಜನೆಗಳು ಸಾಗಿದವು. ಇದಾದ ನಂತರವೇ ಕೆರೆಗಳ ದುಸ್ಥಿತಿ ಆರಂಭವಾಗಿದ್ದು.
ಕೆರೆಗಳ ನೀರನ್ನು ಕುಡಿಯಲು ಬಳಸುವುದಿಲ್ಲ ಎಂದು ಅರಿವಿಗೆ ಬಂದ ಕೂಡಲೇ ಅಲ್ಲಿ ಶುಚಿ ಕಡಿಮೆಯಾಯಿತು, ದುರ್ಬಳಕೆ ಅತಿಯಾಯಿತು. ನಮ್ಮನ್ನು ಹೊರತುಪಡಿಸಿಯೂ ಕೆರೆಗಳು ನೈಸರ್ಗಿಕವಾಗಿ ಪ್ರಾಣಿ ಪಕ್ಷಿಗಳು ಸೇರಿದಂತೆ ಸಾವಿರಾರು ಪ್ರಭೇದಗಳಿಗೆ ಜೀವಜಲ ಎಂಬುದನ್ನು ನಾಗರಿಕರು ಮರೆತಂತೆ ಗೋಚರಿಸುತ್ತಿದೆ. ಅದಕ್ಕೆ ಕೆರೆಗಳು ತ್ಯಾಜ್ಯದ ಗುಂಡಿಗಳಾಗಿವೆ, ಒಳಚರಂಡಿಯ ತಾಣಗಳಾಗಿವೆ. ಅಭಿವೃದ್ಧಿಯ ಹೆಸರಿನಲ್ಲಿ ಕೆಲವು ಕೆರೆಗಳು ಸಂಪೂರ್ಣ ನಾಶವಾದರೆ ಇನ್ನಷ್ಟು ಕೆರೆಗಳು ತಮ್ಮ ವ್ಯಾಪ್ತಿಯನ್ನು ಕಳೆದುಕೊಂಡವು. ಇದೆಲ್ಲದರ ನಡುವೆ ವಸತಿ ಹಾಗೂ ಸಮುದಾಯಗಳ ಸೌಲಭ್ಯ ಮತ್ತು ಇನ್ನಿತರ ಒತ್ತುವರಿಯಲ್ಲಿ ಕೆರೆಗಳು ತಮ್ಮ ಮೂಲವಾದ ಕಾಲುವೆಗಳನ್ನೇ ಕಳೆದುಕೊಂಡಿವೆ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ನಾಲ್ಕು ಸಾವಿರದ ಇನ್ನೂರ ಅರವತ್ತ್ಮೂರು ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವ ಧಾರವಾಡ ಜಿಲ್ಲೆಯಲ್ಲಿ ಇನ್ನೂ ಸಾವಿರಾರು ಕೆರೆಗಳಿವೆ, ಜೀವಂತವಾಗಿಯೂ ಇವೆ. ಜಾನುವಾರುಗಳಿಗೆ ಕುಡಿಯಲು ನೀರು ಹಾಗೂ ಅವುಗಳನ್ನು ತೊಳೆಯಲು ಇಂದಿಗೂ ಕೆರೆಗಳೇ ಜೀವಾಳ. ಆದರೆ ಈ ಸಾವಿರಾರು ಕೆರೆಗಳು ಉಳಿದುಕೊಂಡಿರುವುದು ಅವಳಿ ನಗರದ ಅಂಚಿನಲ್ಲಿ ಹಾಗೂ ಹೊರಭಾಗದಲ್ಲಿ, ಗ್ರಾಮಗಳಲ್ಲಿ ಮಾತ್ರ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಕೆರೆಗಳಿಗೆ ಯಾವುದೇ ಮಹತ್ವ ಇಲ್ಲ. ಒಳಚರಂಡಿ ನೀರು ಹಾಗೂ ತ್ಯಾಜ್ಯ ವಿಲೇವಾರಿಗಷ್ಟೇ ಇವುಗಳನ್ನು ಉಪಯೋಗಿಸಲಾಗುತ್ತಿರುವುದು ಶೋಚನೀಯ. ಅಧ್ಯಯನದ ಪ್ರಕಾರ ಪಾಲಿಕೆ ವ್ಯಾಪ್ತಿಯಲ್ಲೇ ನೂರ ಒಂದು ಕೆರೆಗಳಿವೆ. ಇದರಲ್ಲಿ ಐವತ್ನಾಲ್ಕು ಕೆರೆಗಳು ಜೀವಂತವಾಗಿಯೇ ಇವೆ. ಇದರಲ್ಲಿ ಹತ್ತೊಂಬತ್ತು ಕೆರೆಗಳು ವರ್ಷದ ಬಹುತೇಕ ಸಂದರ್ಭದಲ್ಲಿ ನೀರು ಸಂಗ್ರಹವನ್ನು ಹೊಂದಿರುತ್ತವೆ. ಇನ್ನು ಬಳಕೆಯಲ್ಲಿರದ ನಲವತ್ತೇಳು ಕೆರೆಗಳಲ್ಲೂ ಸಾಕಷ್ಟು ಕೆರೆಗಳನ್ನು ಉಳಿಸಿಕೊಳ್ಳಲೂಬಹುದು. ರಾಜಧಾನಿ ಬೆಂಗಳೂರಿನ ನಂತರ ರಾಜ್ಯದಲ್ಲೇ ಎರಡನೇ ಅತಿದೊಡ್ಡ ಮಹಾನಗರ ಪಾಲಿಕೆ ಎಂಬ ಹೆಗ್ಗಳಿಕೆಯೂ ಅವಳಿ ನಗರದ್ದು. ಇನ್ನೂರ ಎರಡು ಚದರ ಕಿಲೋಮೀಟರ್ನಲ್ಲಿ ನಲವತ್ತೆಂಟು ಹಳ್ಳಿಗಳನ್ನು ಒಳಗೊಂಡು ಮಹಾನಗರವಾಗಿದೆ. ಕೈಗಾರಿಕೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಅವಳಿ ನಗರ ಅತ್ಯಂತ ಮುಂದಿದೆ. ಸಾಂಸ್ಕೃತಿಕ ನೆಲೆಗೆ ಹೆಸರಾಗಿರುವ ಅವಳಿ ನಗರ ಇದೀಗ ಸ್ಮಾರ್ಟ್ ಸಿಟಿ ಆಗಲು ಸಾಕಷ್ಟು ಹೆಜ್ಜೆ ಇರಿಸುತ್ತಿದೆ. ಆದರೆ ತನ್ನ ಜಲಮೂಲಗಳನ್ನು ಉಳಿಸಿಕೊಳ್ಳುವುದರಲ್ಲಿ ಸಾಕಷ್ಟು ಹಿಂದೆ ಉಳಿದಿದೆ ಎಂಬ ಪ್ರಖ್ಯಾತಿಯೂ ಈಗ ಆವರಿಸಿಕೊಳ್ಳುತ್ತಿದೆ. ಏಕೆಂದರೆ ಕೆರೆಗಳ ಅಭಿವೃದ್ಧಿ ಪ್ರಾತಿನಿಧಿಕ ಸಂಸ್ಥೆಗಳ್ಯಾವುವೂ ಗಮನಹರಿಸುತ್ತಿಲ್ಲ. ಧಾರವಾಡದಲ್ಲಿ ಕಂದಾಯ ಇಲಾಖೆ ದಾಖಲೆ ಪ್ರಕಾರವೇ ಒಂದು ಸಾವಿರಕ್ಕೂ ಹೆಚ್ಚು ಕೆರೆಗಳಿವೆ. ಆದರೆ ನಾಲ್ಕಾರು ಕೆರೆಗಳನ್ನು ಮಾತ್ರ ಉಳಿಸಿಕೊಂಡರೆ ಸಾಕು ಎಂಬ ಮನಸ್ಥಿತಿ ಇದೆ. ಅದಕ್ಕೆ ಪಾಲಿಕೆ ಹತ್ತು ಕೆರೆಗಳನ್ನು ಅಭಿವೃದ್ಧಿಪಡಿಸುವ ಯೋಜನೆ ಹೊಂದಿದೆ.
ಕರ್ನಾಟಕ ಸರ್ಕಾರದ ಅರಣ್ಯ ಪರಿಸರ ಇಲಾಖೆಯ ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನಾ ಸಂಸ್ಥೆ ಎಂಪ್ರಿ ಹುಬ್ಬಳ್ಳಿ ಮತ್ತು ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವ ಜಲಮೂಲಗಳ ಸಮಗ್ರ ಅಧ್ಯಯನ ನಡೆಸಿದೆ. ಭಾರತೀಯ ವಿಜ್ಞಾನ ಸಂಸ್ಥೆಗಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವ ಜಲಮೂಲಗಳ ಅಭಿವೃದ್ಧಿ ಸಂರಕ್ಷಣಾ ಕಾರ್ಯತಂತ್ರಗಳು ಎಂಬ ಅಧ್ಯಯನ ವರದಿಯನ್ನು ಸಿದ್ಧಪಡಿಸಿದೆ. ಐಐಎಸ್ಸಿಯ ಸಿಸ್ಟುಪ್ ಈ ಅಧ್ಯಯನ ವರದಿಗೆ ಹಣಕಾಸು ನೆರವನ್ನೂ ನೀಡಿದೆ. ಅವಳಿ ನಗರದ ನೂರ ಒಂದು ಕೆರೆ ಕುಂಟೆಗಳ ಸ್ಥಿತಿ ಹಾಗೂ ಅವುಗಳಿಗಾಗಿರುವ ಧಕ್ಕೆ, ಒತ್ತುವರಿ ವಿವರ ಸೇರಿದಂತೆ ಎಲ್ಲ ರೀತಿಯ ಮಾಹಿತಿಯನ್ನು ದಾಖಲೆ ಸಹಿತ ವರದಿ ವಿವರಿಸಿದೆ. ಇದನ್ನು ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಪರಿಗಣಿಸಿದರೆ ಅರವತ್ತಕ್ಕೂ ಹೆಚ್ಚು ಕೆರೆಗಳು ಪಾಲಿಕೆ ವ್ಯಾಪ್ತಿಯಲ್ಲೇ ನಳನಳಿಸುತ್ತವೆ. ಇದಕ್ಕೆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಅತಿ ಅವಶ್ಯವಾಗಿದ್ದು, ಎಲ್ಲದಕ್ಕೂ ಬೆಂಗಳೂರು ಮಾದರಿ ಎಂಬುದಾಗಿ ಹೇಳುವ ಅವರು ರಾಜಧಾನಿ ಕೆರೆಗಳ ಅಭಿವೃದ್ಧಿಗಾಗಿರುವ ಯೋಜನೆಗಳನ್ನು ಅವಳಿ ನಗರಕ್ಕೂ ತರಬೇಕಾಗಿದೆ. ಧಾರವಾಡ ಜಿಲ್ಲೆಯ ಕೆರೆಗಳ ಚರಿತ್ರೆಯತ್ತ ಒಮ್ಮೆ ನೋಟ ಹರಿಸೋಣ. ಕಲ್ಯಾಣ ಚಾಳುಕ್ಯರ ಅವಧಿಯಲ್ಲಿ ನವಲಗುಂದ ತಾಲೂಕಿನ ಮೊರಬ ಶಾಸನದಂತೆ ನೊಳಂಬಾದಿ ರಾಜ ಜಯಸಿಂಗನು ಸ್ಥಳೀಯ ಕೆರೆಗಳನ್ನು ನೊಳಂಬ ಸಮುದ್ರ ಎಂದು ಹೆಸರಿಸಿ ನಿರ್ವಹಣೆ ಮಾಡಿಸಿದ್ದನು. ಹದಿನಾಲ್ಕನೇ ಶತಮಾನದ ಅಂತ್ಯದಲ್ಲಿ ಹನ್ನೆರಡು ವರ್ಷ ಸತತ ಬರಗಾಲ ಅನುಭವಿಸಿದ ನಂತರ ವಿಜಯನಗರದ ಅರಸರು ಧಾರವಾಡ ಜಿಲ್ಲೆಯಲ್ಲಿ ಕೆರೆಗಳ ದುರಸ್ತಿ ಹಾಗೂ ಹೊಸ ಕೆರೆಗಳ ನಿರ್ಮಾಣಕ್ಕೆ ವಿಶೇಷ ಆಸಕ್ತಿ ವಹಿಸಿದರು. ಅವರ ಮಾಂಡಲಿಕ ಅರಸರೂ ಈ ಕಾರ್ಯಕ್ಕೆ ಒತ್ತು ನೀಡಿದರು. ಕೃಷ್ಣರಾಯ ಸಮುದ್ರ, ಸದಾಶಿವ ಸಮುದ್ರ, ರಾಯಾಪುರ ಕೆರೆ ಅವರ ಕಾಲದಲ್ಲಿ ರಚನೆಯಾಗಿದ್ದಾವೆ. ಧಾರವಾಡದಲ್ಲಿ ಸಾಧೂನ ಕೆರೆ, ಸಾಧನ ಕೆರೆ, ಕೆಂಪುಗೆರೆ, ಎಮ್ಮೆಕೆರೆ ಮಾರುಕಟ್ಟೆಯಾಗಿದೆ. ಕೆಳಗೆರೆ, ಕೆಳಗೇರಿ, ಹತ್ತಿಕೊಳ್ಳ ಹಾಗೂ ಹುಬ್ಬಳ್ಳಿಯಲ್ಲಿ ಗುಳಕವ್ವನ ಕೆರೆ ನೆಹರು ಮೈದಾನವಾಗಿದೆ. ತಿಮ್ಮಸಾಗರ, ಉಣಕಲ್ ಕೆರೆ ಶತಮಾನಗಳ ಇತಿಹಾಸ ಹೊಂದಿವೆ. ಚಿಕ್ಕೆರೂರು, ಹಿರೇಕೆರೂರು, ನುಗ್ಗಿಕೆರೆ, ಕೆರವಾಡ, ಕೆರಿಕೊಪ್ಪ, ಕೆರಿಮಲ್ಲಾಪುರ, ಕೆರಿಮತ್ತಿಹಳ್ಳಿ, ಗುಡಗೇರಿ, ಮುಸಿಗೇರಿ, ತಾವರಗೇರಿ, ಅಮರಗೋಳ, ಶಿರಕೋಳ, ಗುಮ್ಮಗೋಳ, ಹಾವೇರಿ, ಮೆಡ್ಲೇರಿ ಇವೆಲ್ಲವ ಹೆಸರು ಅಲ್ಲಿದ್ದ ಕೆರೆ, ಕೊಳ, ಏರಿಯಿಂದಲೇ ಬಂದವು.
ಅಂತಹ ರಾಜಕಾಲದ ಪರಿಸ್ಥಿತಿ ಈಗ ಬದಲಾಗಿದೆ. ಕೆರೆಗಳನ್ನು ಮುಚ್ಚಿ ವಸತಿ ಪ್ರದೇಶಗಳು ನಿರ್ಮಾಣವಾಗುತ್ತಿವೆ. ಅಭಿವೃದ್ಧಿ ಹೆಸರಿನಲ್ಲಿ ಕೆರೆಗಳು ನಾಶಗೊಳ್ಳುತ್ತಿವೆ. ಕೆರೆಗಳನ್ನು ಉಳಿಸಿಕೊಂಡು ಅಭಿವೃದ್ಧಿಯತ್ತ ಮುನ್ನಡೆದರೆ ಮಾತ್ರ ಅವಳಿ ನಗರದ ಪರಿಸರ ಉತ್ತಮಗೊಳ್ಳುತ್ತದೆ ಎಂಬುದನ್ನು ಮನಗಾಣಬೇಕಾಗಿದೆ. ಇಲ್ಲದಿದ್ದರೆ ಸ್ಮಾರ್ಟ್ ಸಿಟಿಯ ಉಪಮೇಯ ಕೇವಲ ಆಡಂಬರವಷ್ಟೇ ಆಗುತ್ತದೆ. ಎರಡು ಆಣೆಗೂ ಕೊಡ ನೀರು ಸಿಗುತ್ತಿರಲಿಲ್ಲ. ಧಾರವಾಡದಲ್ಲಿ ನೂರ ಐವತ್ತು ವರ್ಷಗಳ ಹಿಂದೆ ನೀರಿನ ಬರಬಿದ್ದಾಗ ಎರಡು ಆಣೆ ಕೊಟ್ಟರೂ ಒಂದು ಕೊಡ ನೀರು ಸಿಗುತ್ತಿರಲಿಲ್ಲ. ನೀರು ಹಾಕುವವರು ಪ್ರತಿ ತಿಂಗಳು ಇಪ್ಪತ್ತು ರೂಪಾಯಿಯಿಂದ ಮೂವತ್ತು ರೂಪಾಯಿ ಸಂಪಾದಿಸುತ್ತಿದ್ದರು ಎಂದು ಸಾವಿರದ ಎಂಟುನೂರ ಎಂಬತ್ನಾಲ್ಕರ ಗೆಜೆಟಿಯರ್ನಲ್ಲಿ ನಮೂದಾಗಿದೆ. ಇಪ್ಪತ್ತನೇ ಶತಮಾನದ ಪ್ರಾರಂಭದ ದಶಕದಲ್ಲಿ ಧಾರವಾಡಕ್ಕೆ ಹಿರೇಕೆರೆ, ಕೊಪ್ಪದ ಕೆರೆ, ಹಾಲಕೆರೆ ಸೇರಿದಂತೆ ಐದಾರು ಕೆರೆಗಳಿಂದಲೂ ಕುಡಿಯುವ ನೀರು ಪೂರೈಕೆಯಾಗುತ್ತಿತ್ತು. ಕುಡಿಯುವ ನೀರಿಗೆ ಕೆರೆಗಳನ್ನು ಆಶ್ರಯಿಸುವುದು ನಿಂತ ಮೇಲೆ ಅವುಗಳ ಮೇಲೆ ಆಸಕ್ತಿ ಕಡಿಮೆಯಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ ಇಂದಿನಂತೆ ನೀರಿಗೆ ಕೆರೆಗಳೇ ಬೇಕಿರಲಿಲ್ಲ. ಬದಲಿಗೆ ಕೆರೆಗಳು ಒಣಗಿದರೆ ಅವುಗಳ ಮೇಲೆ ಯಾವ ಕಟ್ಟಡ ಕಟ್ಟಬೇಕು ಎಂಬ ಬಗ್ಗೆಯೇ ಯೋಜಿಸಲಾಯಿತು. ಅದಕ್ಕೆ ಅವಳಿ ನಗರದ ಹೃದಯ ಭಾಗದಲ್ಲಿದ್ದ ಕೆರೆಗಳು ಕ್ರೀಡಾಂಗಣ, I T park, ಮಾರುಕಟ್ಟೆ, ವಾಣಿಜ್ಯ ಸಂಕೀರ್ಣಗಳಾಗಿ ಮಾರ್ಪಟ್ಟವು. ಅವಳಿ ನಗರದಲ್ಲಿರುವ ಕೆರೆಗಳ ಅಭಿವೃದ್ಧಿಗೆ ಸಾಕಷ್ಟು ಚರ್ಚೆ ಆಗುತ್ತಲೇ ಇದೆ. ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಜಿಲ್ಲಾ ಪಂಚಾಯಿತಿ, ಸಣ್ಣ ನೀರಾವರಿ ಇಲಾಖೆ ಸೇರಿದಂತೆ ಪ್ರವಾಸೋದ್ಯಮ ಇಲಾಖೆ, ಅರಣ್ಯ ಇಲಾಖೆ ಇದೀಗ ಸ್ಮಾರ್ಟ್ ಸಿಟಿಯಲ್ಲೂ ಕೆರೆಗಳ ಅಭಿವೃದ್ಧಿಗೆ ಯೋಜನೆಗಳಾಗಿವೆ. ಆದರೆ ಯಾವ ಇಲಾಖೆಯಲ್ಲೂ ಜಿಲ್ಲೆ ಅವಳಿ ನಗರದಲ್ಲಿದ್ದ ಈಗ ಉಳಿದಿರುವ ಕೆರೆಗಳ ಸಂಪೂರ್ಣ ಮಾಹಿತಿ ಇಲ್ಲವೇ ಇಲ್ಲ. ಅವಳಿ ನಗರಕ್ಕೆ ನೀರು ಪೂರೈಕೆ ಇತಿಹಾಸ. ತಿರುಕರಾಮನೆಂಬ ರಜಪೂತನು ಹದಿನೆಂಟನೇ ಶತಮಾನದ ಪ್ರಾರಂಭದಲ್ಲಿ ಹೊಸ ಹುಬ್ಬಳ್ಳಿಯಲ್ಲಿ ಕಟ್ಟಿಸಿದ ಕೆರೆ ಕುಡಿಯುವ ನೀರಿನ ಪ್ರಮುಖ ಮೂಲವಾಗಿತ್ತು. ಹುಬ್ಬಳ್ಳಿ ನಗರಕ್ಕೆ ನಳದ ಮೂಲಕ ಕುಡಿಯುವ ನೀರು ಒದಗಿಸಲು ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಉಣಕಲ್ ಕೆರೆಯನ್ನು ನಿರ್ಮಿಸಲಾಯಿತು. ಮುನಿಸಿಪಾಲಿಟಿ, ರೈಲ್ವೆ ಕಂಪನಿ ಜಂಟಿಯಾಗಿ ಈ ಯೋಜನೆಯನ್ನು ಪ್ರಾರಂಭಿಸಿ ಸಾವಿರದ ಎಂಟುನೂರ ತೊಂಬತ್ತೆರಡರ ವೇಳೆಗೆ ಕುಡಿಯುವ ನೀರು ಪೂರೈಸಲಾಯಿತು. ಕೆರೆಯ ಜಲಾವೃತ ಪ್ರದೇಶ ವಿಸ್ತೀರ್ಣ ಹದಿನೆಂಟು ಚದರ ಮೈಲುಗಳಿದ್ದು, ತುಂಬಿದಾಗ ನೂರೈವತ್ತು ದಶಲಕ್ಷ ಘನ ಅಡಿ ನೀರು ಸಂಗ್ರಹವಾಗುವುದು ಆಗಿತ್ತು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಉಣಕಲ್ ಕೆರೆಯ ಮೂಲಕ ಹುಬ್ಬಳ್ಳಿ ನಗರಕ್ಕೆ ಪ್ರತಿದಿನ ಸುಮಾರು ಒಂದು ಲಕ್ಷ ಗ್ಯಾಲನ್ ನೀರು ಪೂರೈಕೆಯಾಗುತ್ತಿತ್ತು.
ಧಾರವಾಡ ನಗರಕ್ಕೆ ಇಪ್ಪತ್ತನೇ ಶತಮಾನದ ಪ್ರಾರಂಭದ ದಶಕದಲ್ಲಿ ಹಿರೇಕೆರೆ, ಕೊಪ್ಪದ ಕೆರೆ, ಹಾಲಕೆರೆ ಸೇರಿದಂತೆ ಐದಾರು ಕೆರೆಗಳಿಂದ ಕುಡಿಯುವ ನೀರು ಪೂರೈಕೆಯಾಗುತ್ತಿತ್ತು. ಮುಂಬೈ ಸರ್ಕಾರದಲ್ಲಿ ಸ್ಯಾನಿಟರಿ ಎಂಜಿನಿಯರ್ ಆಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರ ನೇತೃತ್ವದಲ್ಲಿ ಕೆಲಗೇರಿ ಕೆರೆಯಿಂದ ನಳದ ಮೂಲಕ ಧಾರವಾಡ ನಗರಕ್ಕೆ ಕುಡಿಯುವ ನೀರು ಪೂರೈಸುವ ಯೋಜನೆಯನ್ನು ಸಾವಿರದ ಒಂಬೈನೂರ ಎಂಟರಲ್ಲಿ ಪ್ರಾರಂಭಿಸಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಪೂರ್ಣಗೊಳಿಸಲಾಯಿತು. ಈ ಯೋಜನೆಯ ವೆಚ್ಚ ನಾಲ್ಕು ಪಾಯಿಂಟ್ ಏಳು ಐದು ಲಕ್ಷ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ವಿ ನೀರಸಾಗರ ಯೋಜನೆಯನ್ನು ಜಾರಿಗೊಳಿಸಲಾಯಿತು. ಯೋಜನೆಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮುಂಬೈ ಸರ್ಕಾರ ನೂರ ನಲವತ್ತೊಂದು ಲಕ್ಷ ಮಂಜೂರು ಮಾಡಿತು. ನೀರಸಾಗರದಿಂದ ಪ್ರತಿದಿನ ಇಪ್ಪತ್ತು ಗ್ಯಾಲನ್ ನೀರು ಪೂರೈಸಲು ಸಾಧ್ಯವಾಯಿತು. ಧಾರವಾಡದಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಸವದತ್ತಿಯ ಮಲಪ್ರಭಾ ಜಲಾಶಯದಿಂದ ನೀರು ಪೂರೈಸುವ ಯೋಜನೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭಿಸಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಒಟ್ಟು ಒಂದು ಸಾವಿರದ ನೂರ ಎಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಪೂರ್ಣಗೊಳಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮಲಪ್ರಭಾ ಜಲಾಶಯದ ಎರಡನೇ ಯೋಜನೆಯನ್ನು ಆರಂಭಿಸಲಾಯಿತು. ಕೆರೆಗಳನ್ನು ಉಳಿಸಿಕೊಂಡರೆ ಏನು ಉಪಯೋಗ? ಅದರಲ್ಲಿ ಒಳಚರಂಡಿ ನೀರು ಹಾಗೂ ತ್ಯಾಜ್ಯ ಇದೆ. ಇದರಿಂದ ಮಾಲಿನ್ಯವೇ ಹೆಚ್ಚು ಎಂದು ಭಾವಿಸುವ ಮನಸ್ಸುಗಳಿಗೇನೂ ಕಡಿಮೆ ಇಲ್ಲ. ಆದರೆ ನೆನಪಿರಲಿ, ಜಲಮೂಲಗಳು ಮನುಷ್ಯರಿಗಷ್ಟೇ ಅಲ್ಲ, ನೈಸರ್ಗಿಕವಾಗಿ ಅಸಂಖ್ಯ ಉಪಯೋಗಿ. ಅಷ್ಟೇ ಅಲ್ಲ, ಆರ್ಥಿಕವಾಗಿಯೂ ಅವುಗಳ ಮೌಲ್ಯ ಸಾವಿರಾರು ಕೋಟಿಯಲ್ಲಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ವ್ಯಾಪ್ತಿಯಲ್ಲಿರುವ ಹತ್ತೊಂಬತ್ತು ಕೆರೆಗಳಿಂದಲೇ ಅದರ ಒಟ್ಟಾರೆ ಆರ್ಥಿಕ ಮೌಲ್ಯ ನಾಲ್ಕು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ. ಈ ಹತ್ತೊಂಬತ್ತು ಕೆರೆಗಳೆಂದರೆ ಸಾಧನಕೇರಿ, ಹೊಸಕಟ್ಟಿಕೆರೆ, ಕೆಲಗೇರಿ, ಲಕುಮನಹಳ್ಳಿ ಕೆರೆ, ನವಲೂರು ಕೆರೆ, ರಾಯಾಪುರ ಕೆರೆ, ಸಪ್ತಾಪುರ ಕೆರೆ, ತಡಸಿನಕೊಪ್ಪ ಕೆರೆ, ಎತ್ತಿನಗುಡ್ಡ ಕೆರೆ, ಅಮಳಗೋರ ಕೆರೆ, ಅಯೋಧ್ಯ ಕೆರೆ, ಗಾಮನಕಟ್ಟಿ ಕೆರೆ, ಗೋಕುಲ ಊರ ಕೆರೆ, ಗೋಕುಲ ಕೆರೆ, ಉಣಕಲ್ ಚಿಕ್ಕ ಕೆರೆ, ಉಣಕಲ್ ಕೆರೆ, ತೋಪಾಲಗಟ್ಟಿ ಕೆರೆ ಅಂದರೆ ತೋಳನಕೆರೆ ಹಾಗೂ ರಾಯನಾಳ ಕೆರೆ. ಕೆರೆಗಳ ಪರಿಸರ ವ್ಯವಸ್ಥೆಯ ಸೇವೆಗಳ ಆಧಾರದ ಮೇಲೆ ಮಿಲೇನಿಯಂ ಇಕೋಸಿಸ್ಟಮ್ ಅಸೆಸ್ಮೆಂಟ್ ಮಾದರಿಯಲ್ಲಿ ಎಂಪ್ರಿ ಅಧ್ಯಯನ ಇದನ್ನು ಅಂದಾಜಿಸಲಾಗಿದೆ.
ನಿಮಗೆ ಗೊತ್ತೇ, ಕೆರೆ ಒತ್ತುವರಿಗಿದೆ ಮೂರು ವರ್ಷ ಜೈಲು. ಕೆರೆ ಒತ್ತುವರಿ ಮಾಡಿಕೊಂಡವರನ್ನು ಮೂರು ವರ್ಷ ಜೈಲಿಗೆ ಕಳುಹಿಸುವ ಕಠಿಣ ಕಾನೂನು ನಮ್ಮ ರಾಜ್ಯದಲ್ಲಿ ಇದೆ. ಐದು ವರ್ಷವಾಗಿದ್ದರೂ ಈ ಕಾನೂನು ಅನುಷ್ಠಾನದಲ್ಲಿ ಕರ್ನಾಟಕ ಸರೋವರಗಳ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಆಸಕ್ತಿ ವಹಿಸಿಲ್ಲ. ವಿಧಾನಸಭೆಯಲ್ಲಿ ಎರಡು ಸಾವಿರದ ಹದಿನೈದರ ಫೆಬ್ರವರಿ ಒಂಬತ್ತರಂದು ಈ ಕಾಯ್ದೆಗೆ ಅನುಮೋದನೆ ನೀಡಲಾಗಿತ್ತು. ಕೆರೆಯಲ್ಲಿ ನೀರು ಇರಲಿ ಇಲ್ಲದಿರಲಿ, ಕಂದಾಯ ಇಲಾಖೆಯಲ್ಲಿ ಹೇಳಲಾದ ಕೆರೆ, ಖರಾಬ್ ಕೆರೆ, ಕುಂಟೆ, ಕಟ್ಟೆ ಅಥವಾ ಇತರೆ ಹೆಸರಿನಿಂದ ಕರೆಯುವ ಜಲಮೂಲ ಮತ್ತು ರಾಜಕಾಲುವೆ, ಒಳಹರಿವು, ಒಡ್ಡು, ಅಣೆಕಟ್ಟೆ, ತೂಬು, ಕಾಲುವೆಗಳು, ನೈಸರ್ಗಿಕ ವಲಯ, ಜಲಮೂಲಗಳಲ್ಲಿ ಬೆಳೆಸಿರುವ ಮರಗಳು, ಪೊದೆಗಳು, ಹುಲ್ಲುಗಾವಲು ನಾಶಪಡಿಸಿದರೆ ಅಥವಾ ಯಾವುದೇ ಕಾರ್ಯಕ್ಕೆ ಉಪಯೋಗಿಸಿಕೊಂಡರೆ ಅವನ್ನೆಲ್ಲ ಒತ್ತುವರಿ ಎಂದೇ ಪರಿಗಣಿಸಲಾಗುತ್ತದೆ. ಕೆರೆ ಒತ್ತುವರಿ ಮಾಡಿಕೊಂಡಿದ್ದು ಸಾಬೀತಾದರೆ ಮೂರು ವರ್ಷ ಜೈಲು ವಿಧಿಸಬಹುದು. ಅದನ್ನು ಐದು ವರ್ಷಗಳಿಗೂ ವಿಸ್ತರಿಸಬಹುದು. ಹತ್ತು ಸಾವಿರಕ್ಕೂ ಹೆಚ್ಚು ದಂಡ ವಿಧಿಸಬಹುದು. ಅಧಿಕಾರಿಗಳ ಕಾರ್ಯಕ್ಕೆ ಅಡ್ಡಿಪಡಿಸಿದರೆ ಅದಕ್ಕೂ ದಂಡ. ಅಪರಾಧಕ್ಕೆ ಪ್ರೇರಣೆ ನೀಡಿದವನಿಗೂ ದಂಡ ವಿಧಿಸಲಾಗುತ್ತದೆ. ಒಂದು ಕಂಪನಿ ಅಥವಾ ಸಂಘ ಸಂಸ್ಥೆ ಹೆಸರಿನಲ್ಲಿ ಅಪರಾಧ ಮಾಡಿದರೆ ಅದರಲ್ಲಿರುವ ಎಲ್ಲ ವ್ಯಕ್ತಿಯೂ ತಪ್ಪಿತಸ್ಥರು. ಇಂತಹ ಕಠಿಣ ಕಾನೂನು ಇದ್ದರೂ ಜಾರಿಯಾಗದಿರುವುದು ದುರ್ದೈವ. ಕೆರೆಗೆ ನೇರ ಅಥವಾ ಪರೋಕ್ಷವಾಗಿ ಒಳಚರಂಡಿ ನೀರು ಹರಿಸುವುದು, ಕಟ್ಟಡ ತ್ಯಾಜ್ಯ, ಘನತ್ಯಾಜ್ಯ ಸುರಿಯುವುದು ಮತ್ತು ಯಾವುದೇ ರೀತಿಯ ಮಾಲಿನ್ಯ ಮಾಡಿದರೆ ಅದು ಕಾಯ್ದೆಯ ಪ್ರಕಾರ ಅಪರಾಧ. ಕೆರೆ ಅಭಿವೃದ್ಧಿಗೆ ದುಡ್ಡಿಲ್ಲ. ಇದು ಸಾಮಾನ್ಯವಾಗಿ ಅಧಿಕಾರಿಗಳು ಹೇಳುವ ಮಾತು. ಕೆರೆಗಳ ಉಸ್ತುವಾರಿ ಹೊತ್ತಿರುವ ಎಲ್ಲ ಇಲಾಖೆಗಳ ಮುಖ್ಯಸ್ಥರ ಮಾತೂ ಹೌದು. ಜನಪ್ರತಿನಿಧಿಗಳು ಹಾಗೂ ಸಚಿವರೂ ಇದಕ್ಕೆ ಹೊರತೇನಲ್ಲ. ಏಕೆಂದರೆ ಇವರ ಕಾರ್ಯಪಟ್ಟಿಯಲ್ಲಿ ಕೆರೆಗಳಿಗೆ ಸ್ಥಾನವೇ ಇಲ್ಲ. ಪರಿಸರ ದಿನ ಅಥವಾ ಜಲ ದಿನ ಅಥವಾ ಇನ್ಯಾವುದೋ ದಿನಗಳಂದು ವೇದಿಕೆಗಳ ಭಾಷಣಕ್ಕಷ್ಟೇ ಕೆರೆಗಳ ರಕ್ಷಣೆ ಸೀಮಿತವಾಗಿರುತ್ತದೆ. ಆದರೆ ಗೊತ್ತಿರಲಿ, ಕೆರೆಗಳ ಸಂರಕ್ಷಣೆಗೆ ಒಂದೇ ಬಾರಿಗೆ ನೂರಾರು ಕೋಟಿ ವ್ಯಯ ಮಾಡುವ ಅಗತ್ಯ ಇಲ್ಲ. ಕೆರೆಗಳಿಗೆ ಪ್ರಥಮ ಚಿಕಿತ್ಸೆ. ಕೆರೆಗಳ ಅಭಿವೃದ್ಧಿಗಿಂತ ರಕ್ಷಣೆ ಮೊದಲು ಆಗಬೇಕಿದೆ. ರಕ್ಷಣೆ ಎಂದರೆ ಈಗ ಜೀವಂತ ಇರುವ ಕೆರೆಗೆ ಒಳಚರಂಡಿ ನೀರು ಹರಿಯುವುದನ್ನು ತಡೆಯಬೇಕು. ಕೊಳಕು, ತ್ಯಾಜ್ಯ, ಹೂಳು ತೆಗೆದು ನೀರಿನ ಸಂಗ್ರಹ ವೃದ್ಧಿಸಬೇಕು. ಕೆರೆ ವ್ಯಾಪ್ತಿಯನ್ನು ಸರ್ವೆ ಪ್ರಕಾರ ಗಡಿ ಗುರುತಿಸಿ ಬೇಲಿ ಹಾಕಬೇಕು. ಕೆರೆಗೆ ನೀರು ಹರಿಯುವ ಕಾಲುವೆಗಳನ್ನು ಸುಸ್ಥಿತಿಗೆ ತರಬೇಕು. ರಸ್ತೆ ಹಾಗೂ ಇತರ ಬೃಹತ್ ನಿರ್ಮಾಣದ ಮೇಲೆ ಬೀಳುವ ಮಳೆ ನೀರನ್ನೆಲ್ಲ ಕಾಲುವೆ ಮೂಲಕ ಕೆರೆಗೇ ಹೋಗುವಂತೆ ಮಾಡಬೇಕು.
ಕೆರೆಗಳ ವಿಷಯದಲ್ಲಿ ಇಷ್ಟು ಕೆಲಸ ತುರ್ತಾಗಿ ಆಗಬೇಕಿದೆ. ಇದಕ್ಕೆ ಅತಿಯಾಗಿ ಹಣವೇನೂ ವೆಚ್ಚವಾಗುವುದಿಲ್ಲ. ಅಭಿವೃದ್ಧಿ ಎಂದು ಡಿಪಿಆರ್ ವಿಸ್ತೃತ ಯೋಜನಾ ವರದಿ ಮಾಡಲೂ ವರ್ಷಗಟ್ಟಲೆ ಸಮಯವೂ ವ್ಯಯವಾಗುವುದಿಲ್ಲ. ಹೈಟೆಕ್ ಸೌಲಭ್ಯಗಳೆಂದು ಕೋಟ್ಯಂತರ ರೂಪಾಯಿ ವೆಚ್ಚವನ್ನೂ ಮಾಡಬೇಕಿಲ್ಲ.